ಮುಖ್ಯಾಂಶ ನನ್ನ ಸತೆ ಈ ತರದ ಘಟನೆಗಳು ಸಿದ್ದರಾಮಯ್ಯನವರು ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಲ್ಲಿ ಅವರೇನು ಅಧಿಕಾರ ತಗೊಂಡರು ಆಗ್ಲೂ ಸುಮಾರು ಮೂವತ್ತಾರು ಹಿಂದೂ ಕಾರ್ಯಕರ್ತರ ಕೊಗ್ಗಲೆಯನ್ನ ಈ ಐಎಸ್ಐ ಏಜೆಂಟ್ಗಳು ಕೆಎಫ್ಡಿ ಅವರು ಪಾಪ್ಯುಲರ್ ಫ್ರಂಟ್ ಈ ತರ ಸಂಘಟನೆಗಳು ಮಾಡಿದ್ವು ಇದಕ್ಕೆಲ್ಲ ಮೂಲ ಕಾರಣ ಪಾಕಿಸ್ತಾನ ಜಿಂದಾಬಾದ್ ಅದೇನೋ ಗೊತ್ತಿಲ್ಲ ಕಾಂಗ್ರೆಸ್ ಬಂದಾಗ ಮಾತ್ರ ವಿಧಾನಸೌಧದಿಂದ ಹಿಡಿದು ಬಡಾವಣೆಗಳವರೆಗೂ ಪಾಕಿಸ್ತಾನ ಜಿಂದಾಬಾದ್ ಜಿಂದಾಬಾದ್ ಅಂತ ಪಾಕಿಸ್ತಾನದ ಪಾಕ್ ಅವಮಾನ ಮಾಡೋ ರೀತಿ ಇಡೀ ಭಾರತ ಹೋರಾಟ ಮಾಡ್ತಾ ಇದ್ರೆ ಆ ಪಾಕಿಸ್ತಾನ ಬಾವುಟಗಳನ್ನ ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡು ಹೋಗುವಂಥದ್ದನ್ನು ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಈ ಮಂಗಳೂರು ಗಟ್ಟೆಗೆ ನೇರ ಕಾರಣ ಇರತಕ್ಕಂದ್ದು ಪಾಕಿಸ್ತಾನ ಚಿಂದ ಇದರಿಂದನೇ ಅಲ್ಲಿ ಮಂಗಳೂರಲ್ಲಿ ನಿರಂತರವಾಗಿ ಮೇಲೆ ಒಂದು ಕೊಲೆಗಳು ನಡಿತಾನೇ ಇದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೇಳೋ ಪ್ರಶ್ನೆನೇ ಇಲ್ಲ ನಾವು ಪದೇ ಪದೇ ಮೂರು ಸರಿ ಸಾವು ಸರಿ ಹೇಳಿದ್ರಿ ಕೇಳಿದ್ರೆ ಲೆಕ್ಕ ಕೊಡ್ತಾರೆ ನಿಮ್ ಕಾಲದಲ್ಲಿ ಎಷ್ಟಾಯ್ತು ನಮ್ ಕಾಲದಲ್ಲಿ ಎಷ್ಟಾಯ್ತು ಈ ಅಂಕಿ ಅಂಶಗಳನ್ನು ಕೊಡುವಂತ ಈನ ಸರ್ಕಾರ ಇದು ಇವತ್ತು ಈ ಒಂದು ಸುಹಾಸ್ ಶೆಟ್ಟಿ ಕೊಲೆ ನಿಜಕ್ಕೂ ಹಿಂದೂ ಕಾರ್ಯಕರ್ತರಿಗೆ ಎಲ್ಲೆಲ್ಲಿ ಸಿಗ್ತಾರೋ ಅಮಾಯಕದ ರೀತಿ ಅವ್ರನ್ನ ಕೊಲೆ ಮಾಡುವಂಥದ್ದು ಅವರ ಹತ್ರ ಯಾವುದೇ ಆಯುಧ ಇಲ್ಲ ಅಂತೇಳಿ ಗೊತ್ತಾದ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಅದನ್ನ ಮಾಹಿತಿ ಕೊಟ್ಟವರೇ ಅವರು ಮಾಹಿತಿ ಕೊಟ್ಟಿದ್ದರಿಂದನೇ ಇವರು ಕೊಲೆಯನ್ನ ಮಾಡಿದ್ದಾರೆ ಬರಬರವಾಗಿ ಮಾಡಿದ್ದಾರೆ ಇದರಿಂದ ಇವತ್ತು ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಒಂದ್ ಕಡೆ ಸಿದ್ದರಾಮಯ್ಯನವರು ಇದ್ದ ಬೇಡ ಅಂತ ಪಾಕಿಸ್ತಾನ ಪಾಪ ಪಾಕಿಸ್ತಾನ ಅಂತಾರೆ ಇನ್ನೊಂದು ಕಡೆ ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗುವವರಿಗೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತ ಇವತ್ತು ಈ ಘಟನೆ ಬಹಳ ಇಡೀ ಹಿಂದೂ ಕಾರ್ಯಕರ್ತರಿಗೆ ನೋವಾಗಿದೆ ನಾನು ಕೂಡ ಖಂಡಿಸ್ತೀನಿ ಈ ರಾಜ್ಯ ಸರ್ಕಾರದ ವೈಫಲ್ಯ ಸಿದ್ದರಾಮಯ್ಯನವರು ಇನ್ನೂ ಅದೆಷ್ಟು ಹಿಂದೂ ಕಾರ್ಯಕರ್ತರ ಬಲೆಗಳು ಹಾಕಬೇಕು ಅಂತ ಬಯಸ್ತಾರೋ ಗೊತ್ತಿಲ್ಲ ಕ್ರಮ ತೆಗೆದುಕೊಂಡಿದ್ರೆ ಮೊದಲೇ ಆದಾಗ ಸ್ನೇಹ ಹತ್ಯೆ ಆದಾಗ ಲವ್ ಜಿಹಾದ ಆದಾಗ ಇವೆಲ್ಲ ಕ್ರಮ ತೆಗೆದುಕೊಂಡಿದ್ರೆ ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಇವೆಲ್ಲ ನಡೀತಾನೆ ಇರಲಿಲ್ಲ ಘಟನೆ